ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಕ್ಲಾಸ್ ಟೆಂತ್ ಗಣಿತ ತ್ರಿಕೋನಮಿತಿಯ ಕೆಲವು ಅನ್ವಯಗಳು, ಚಾಪ್ಟರ್ ಒಂಬತ್ತನೇದು. ಕ್ಲಾಸ್ ಟೆಂತ್ ಗಣಿತ ಅಭ್ಯಾಸ nine point one question number eleven. ಒಂದು ಕಾಲುವೆಯ ದಡದ ಮೇಲೆ ದೂರದರ್ಶನದ ಗೋಪುರವೊಂದು ನೇರವಾಗಿ ನಿಂತಿವೆ. ಗೋಪುರಕ್ಕೆ ಅಭಿಮುಖವಾದ ಮತ್ತೊಂದು ದಡದ ಮೇಲಿನ ಬಿಂದುವಿನಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನವು ಅರವತ್ತು ಡಿಗ್ರಿ ಅರವತ್ತು ಡಿಗ್ರಿ ಆಗಿದೆ. ಇದೇ ಬಿಂದುವಿನಿಂದ ಗೋಪುರದ ಪಾದವನ್ನು ಸೇರುವಂತೆ ಎಳೆದ ಎಳೆದ ಸರಳ ರೇಖೆಯ ಮೇಲಿನ ಇಪ್ಪತ್ತು ಮೀಟರ್ ಇಪ್ಪತ್ತು ಮೀಟರ್ ದೂರದ ಮತ್ತೊಂದು ಬಿಂದುವಿನಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನವು ಮೂವತ್ತು ಡಿಗ್ರಿ ಆಗಿದೆ. ಇಲ್ಲಿ ಚಿತ್ರ ನೋಡಬಹುದು. ಗೋಪುರದ ಎತ್ತರ ಕಾಲುವೆಯನ್ನು ಅಗಲವನ್ನು ಕಂಡುಹಿಡಿಯಿರಿ. ಗೋಪುರದ ಎತ್ತರವನ್ನು ಮತ್ತು ಕಾಲುವೆಯ ಅಗಲವನ್ನು ಕಂಡುಹಿಡಿಯಿರಿ. ಇದು ಎ ಬಿ ಸಿ, ಇದು ಅಭಿಮುಖ, ಇದು ಪಾರ್ಶ್ವ. ಮೊದಲಿಗೆ ನಾವು ಥರ್ಟಿ ಡಿಗ್ರಿ ತಗೊಳ್ಳೋಣ. ಅಭಿಮುಖ ಬೈ ಪಾರ್ಶ್ವ, ಅಪೋಸಿಟ್ ಬೈ ಅಡ್ಜಸೆಂಟ್ ಅಂದರೆ ಅಭಿಮುಖ ಬೈ ಪಾರ್ಶ್ವ ಅಂದರೆ ಟ್ಯಾನ್ ಥರ್ಟಿ ಡಿಗ್ರಿ ಅಂದರೆ A B by A B by ಇಲ್ಲಿ ನೋಡಿ ಥರ್ಟಿ ಡಿಗ್ರಿ ಅಂದರೆ A B by A B by B D D ಬಿನೂ ಬರಿಬೋದು. ಟ್ಯಾನ್ ಥರ್ಟಿ ನೋಡ್ರಿ, tan thirty means one by root three, tan thirty one by root three. A B B D means ನೋಡ್ರಿ, there for B D ಅಂದರೆ C D plus B C ಅಂದರೆ ಬಿ ಡಿ ಬೇಕಾದ್ರೆ C D plus B C ಎರಡು ಕೌಂಟ್ ಮಾಡಿ ಅವಾಗ ಡಿ ಬಿ ಆಗುತ್ತೆ. So therefore B D means C D plus B C. A B ಇದು ಮೇಲೆ ತಗೋರಿ, C D plus B C divide by root three equal to A B. So A B equal to C D plus B C divide by root three. A B equal to A B equal to C D ನೋಡ್ರಿ ಟ್ವೆಂಟಿ ಐತಿ, twenty plus B C divided by root three. Twenty plus B C root three ಅಂದರೆ ಇದು ಇಕ್ವೇಷನ್ ಫಸ್ಟ್ ಬರೀರಿ. ಈಗ ನಾವು ಸಿಕ್ಸ್ಟಿ ಡಿಗ್ರಿದು ಫೈಂಡ್ ಔಟ್ ಮಾಡೋಣ. ಸೊ ನೋಡಿರಿ, ಈಗ ಟ್ರಯಾಂಗಲ್ ಚಿತ್ರ ನೋಡಿರಿ. ಟ್ರಯಾಂಗಲ್ ಎ ಬಿ ಸಿಯಲ್ಲಿ ನಾವೀಗ sixty degree tan sixty sixty degree ಅಭಿಮುಖ ಬಾಯ್ ಬಾಯ್ ಪಾರ್ಶ್ವ A B by B C ತೊಗೊಳ್ಳೋಣ. So tan sixty means root three, A ಬಿಗೆ ಎ ಬಿ ಬರೀರಿ, divide by B C, B C ಹೊರೆ ಗುಣಾಕಾರ root three into B C equal to A B. ಇದು ಇಕ್ವೇಷನ್ ಸೆಕೆಂಡ್ ಆಯಿತು. ಈ ಇಕ್ವೇಷನ್ ಫಸ್ಟ್ ಮತ್ತು ಸೆಕೆಂಡ್ ಎರಡು ಬರೀರಿ. ಸೊ ಫಸ್ಟ್ ಇಕ್ವೇಷನ್ ನೋಡಿರಿ, twenty B C divide by twenty B C by root three ಇತ್ತು, equal to root three equal to B C. ಇದು ಇಕ್ವೇಷನ್ ಸೆಕೆಂಡ್ ಆಯಿತು. ಇದಕ್ಕೂ ಓರೆ ಗುಣಾಕಾರ ಮಾಡಿರಿ, twenty plus B C root three into root three into B C, twenty plus B C root three root three root cancel ಆಗಿ only three B C answer ಬರ್ತೈತಿ. So twenty equal to three B C, ಇದು ಈ ಕಡೆ ಹೋದರೆ ಮೈನಸ್ ಬಿ ಸಿ.
Twenty equal to two B C. ಇದೇ ಇಲ್ಲಿ ಕಂಟಿನ್ಯೂ ಮಾಡ್ತೀನಿ ನೋಡ್ರಿ. Two B C equal to twenty, B C equal to twenty by two, two one za two, ten za means ten meter ಆಯಿತು. ಸೊ there for ಈಗ A B equal to root three B C ಬೆಲೆ ತುಂಬನ A B equal to root three B C, A B equal to A B find out ಮಾಡ್ಕೊಂಡ್ರಿ. ಎ ಬಿ ಈಕ್ವಲ್ ಟು ಅಂದರೆ ನಾವು ಈಗ ಎತ್ತರ ಫೈಂಡ್ ಔಟ್ ಮಾಡ್ಬೇಕು. A B equal to root three B C ನೋಡ್ರಿ ಕಂಡು ಹಿಡಿದೆ ನಾವು ಆಲ್ರೆಡಿ. ಬಿ ಸಿ ನೋಡ್ರಿ ಟೆನ್ ಬಂದೈತಿ into ten. So A B equal to ten root three meter. Class tenth ಗಣಿತ ಅಧ್ಯಾಯ ಒಂಬತ್ತು ಅಭ್ಯಾಸ nine point one question number ಹನ್ನೆರಡನೇದು ಹನ್ನೆರಡನೇ ಕ್ವಶನ್. ಏಳು ಮೀಟರ್ ಎತ್ತರದ ಕಟ್ಟಡ, ಏಳು ಮೀಟರ್ ಎತ್ತರದ ಒಂದು ಕಟ್ಟಡ ಒಂದು ಬಿಂದುವಿನಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನವು ಅರವತ್ತು ಡಿಗ್ರಿ, ಇಲ್ಲಿಂದ ಇದು ಅರವತ್ತು ಡಿಗ್ರಿ ಕೋನ ಮತ್ತು ಅದರ ಪಾದಕ್ಕೆ ಅವನತಿ ಕೋನವು ನಲವತ್ತೈದು ಡಿಗ್ರಿ, ಇದರ ಪಾದದಿಂದ ನಲವತ್ತೈದು ಡಿಗ್ರಿ ಆಗಿದೆ. ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ. ಇದರದ್ದು ಎತ್ತರವನ್ನು ಕಂಡುಹಿಡಿಯಬೇಕು. ಈಗ ಗಿವನ್ ನೋಡ್ರಿ ಏನು ಕೊಟ್ಟಾರ. A B seven seven meter seven meter ಕೊಟ್ಟಾರ. ಬಿ ಸಿ ಬಿ ಸಿ ಎಷ್ಟೈತೆ ಅಷ್ಟೇ ಎ ಡಿ ಐತಿ, equal to A D. E C equal to E C equal to D E plus C D. E C equal to D E plus C D ಆಯಿತು. ಇಲ್ಲಿ ಮೊದಲು ನಾವೀಗ ಈ ನಲವತ್ತು ಡಿಗ್ರಿ ಅಂತ ನೋಡಿ, triangle A B C triangle A B C tan forty five degree ಅಭಿಮುಖ A B by B C tan forty five ಅಂದ್ರೆ ನೋಡ್ರಿ ಒಂದು, ಎ ಬಿ ಸೆವೆನ್ ಕೊಟ್ಟಾರೆ, seven divide by B C, ಇದು ಓರೆ ಗುಣಾಕಾರ ಮಾಡಿರಿ, B C equal to seven centimetre ಆಯಿತು. So therefore B C equal to seven equal to A ಡಿಗೆ ಈಕ್ವಲ್ ಇರ್ತೈತಿ. ಅಂದರೆ ಇದು ಸೆವೆನ್ ಬಂದರೆ ಇದು ಸೆವೆನ್ ಇರ್ತೈತಿ. Triangle A D E A D E A D ಅದರಲ್ಲಿ ಅಭಿಮುಖ ಬಾಹು ಪಾರ್ಶ್ವ tan sixty degree D E by A D. So tan sixty ಅಂದರೆ ರೂಟ್ ತ್ರೀ ಆಯಿತು. D E divided by A D ಅಂದರೆ ನೋಡಿ, ಎ ಡಿದು ಅಂದರೆ ಇದು ಇದು ಸೆವೆನ್ ಇದ್ದರೆ ಇದು ಸೆವೆನ್ ಇರ್ತೈತೆ, divide by seven means A D means seven ಆಯಿತು. ಇದಕ್ಕೆ ಕ್ರಾಸ್ ಮಾಡ್ತೀನಿ, seven root three equal to D E. So D E equal to ಇದು ಉಲ್ಟಾ ಬರೀತು ನೋಡ್ರಿ, ಸೆವೆನ್ ರೂಟ್ ತ್ರೀ ಆಯಿತು. ಈಗ ನೋಡ್ರಿ, ನಮಗೆ ಇದು ಗೋಪುರದ ಎತ್ತರ ಕಂಡುಹಿಡಿಬೇಕಾದ್ರೆ ಇಲ್ಲಿ ನಾವು ಸಿ ಇ ಎತ್ತರ, ಗೋಪುರದ ಎತ್ತರ ಅಂದರೆ ಇ ಸಿ ಅಥವಾ ಸಿ ಕಂಡುಹಿಡಿಬೇಕಾದ್ರೆ D E plus C D ಎರಡು ಕೂಡಿಸ್ಕೋಬೇಕು. ಸೊ ಡಿ ಇ ಏನೈತೆ ನೋಡ್ರಿ ನಮಗಲ್ಲಿ ಡಿ ಸೆವೆನ್ ರೂಟ್ ತ್ರೀ ಬಂದಿತ್ತು ನೋಡಿ, seven root three plus C D C D ಅಂದರೆ ಇದು ಸೆವೆನ್ ಇದ್ದರೆ ಇದು ಸೆವೆನ್ ಇರ್ತೈತೆ, ಪ್ಲಸ್ ಸೆವೆನ್ ಆಯಿತು. ಎರಡರೊಳಗೆ ಸೆವೆನ್ ಕಾಮನ್ ತಕ್ಕೋರಿ, root three plus one, seven into root three plus one metre ಗೋಪುರದ ಎತ್ತರ, ಗೋಪುರದ ಎತ್ತರ ಬರಿಬೋದು. ಈ ಥರ ಹೆಚ್ಚಿನ ವಿಡಿಯೋಗಳನ್ನು ನೋಡಲು expert ಕರಿಯರ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಕ್ಲಿಕ್ ಮಾಡಿ ಬೇಕಾದ ವಿಡಿಯೋಗಳನ್ನು ನೋಡಿರಿ. ಈ ವಿಡಿಯೋ ಎಲ್ಲ ಗ್ರೂಪ್ನಲ್ಲಿ ಶೇರ್ ಮಾಡಿರಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.